ಎಲ್ರಿಗೂ ನಮಸ್ಕಾರ, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ gowtham ಅವರು ಯಾಕೆ ಸಪ್ಪು ಕೂತಿದ್ಯಾ minchu ಅಂತ ಕೇಳಿದಾಗ, ಯಾಕಂದರೆ ನಿನಗೆ ನನಗಿಂತ ಆ ಡುಮ್ಮಾನೇ ಇಷ್ಟ ಅಲ್ವಾ ಅಂತ ಹೇಳ್ತಾರೆ. ಆಗ gowtham ಅವರು ಯಾಕೆ ಪುಟ್ಟಿ ಹಾಗೆಲ್ಲ ಹೇಳ್ತಿದ್ಯಾ ಅಂತ ಕೇಳಿದಾಗ, ಆಗ minchu ಅದಕ್ಕೆ ಅದಕ್ಕೆ ಪಪ್ಪ ನಿಮಗೆ ನನ್ ಕಂಡ್ರೆ ಅವನಿಗೆ ಅವನಂದರೆ ನಿಮ್ಗೆ ತುಂಬಾ ಇಷ್ಟ, ಅವನ ಜೊತೆ ಅದಕ್ಕೆ ನೀವು ಈಚೆ ಎಲ್ಲ ಸುತ್ತಾಡಿದ್ದೀರಾ, ಅದಕ್ಕೆ ತಾನೇ ನೀವು ಫೋಟೋ ಎಲ್ಲ ತೆಗೆಸ್ಕೊಂಡಿರೋದು. ನನ್ನ ಹಳೆ ಪಪ್ಪನೂ ಹೀಗೆ ನಾನು ನನ್ನ ತಮ್ಮ ಬರೋಕ್ಕಿಂತ ಮುಂಚೆ ನನ್ನನ್ನು ಚೆನ್ನಾಗಿ ನೋಡ್ಕೊತಿದ್ರು. ನನ್ನ ತಮ್ಮ ಬಂದಾದಮೇಲೆ ನನ್ನ ಕಂಡ್ರೆ ಅವ್ರಿಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ನನ್ನನ್ನು ಚೆನ್ನಾಗಿ ನೋಡ್ಕೊತಾ ಇರಲಿಲ್ಲ. ನನ್ನನ್ನು ಯಾವಾಗಲೂ ಬೈಯೋರು, ಹೊಡೆಯೋರು. ಕೊನೆಗೆ ಅವರನ್ನ ಬಿಟ್ಟೇ ಹೊರಟೋದ್ರು. ನೀವು ಅದೇ ಥರ ನನ್ನನ್ನು ಬಿಟ್ಬಿಟ್ಟು ಹೋಗ್ಬಿಡ್ತೀರಾ ಅಂತ minchu ಕೇಳ್ತಾರೆ. ಆಗ gowtham ಅವರು, ನಿಮ್ಮ ಪಪ್ಪ ಬಿಟ್ಟೋದ್ರು ಅಂತ ನಾನು ಹಾಗೆ ಬಿಟ್ಟು ಹೋಗ್ತೀನಾ, ನಿನಗೆ ನನ್ನ ಮೇಲೆ ಅಷ್ಟೇ ನಂಬಿಕೆ ಇರೋದು ಅಂತ ಕೇಳ್ತಾರೆ. ಆಗ minchu ಬಿಟ್ಟೋಗ್ತೀರಾ ಅದೇ ಆಗೋದು ಅಂತ ಹೇಳಿದಾಗ, ಆಗ gowtham ಅವರು, ಇಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ಸರ್ವಸ್ವ ಪುಟ್ಟ, ಯಾರೇ ಹೋದ್ರು ಯಾರೇ ಬಂದ್ರು ನೀನೇ ನನ್ನ ಪ್ರೀತಿ, ನಾನು ನಿನ್ನ ಯಾವತ್ತೂ ಬಿಟ್ಟು ಹೋಗಲ್ಲ ಅಪ್ಪ ಅಂತ gowtham ಅವ್ರು ಹೇಳ್ತಾರೆ. ಈ ಕಡೆ ಆಕಾಶ ಡ್ರಾಯಿಂಗ್ ಮಾಡೋದಕ್ಕೆ ಅಂತ ಕುತ್ಕೊಂಡಿರ್ತಾರೆ. ಆಗ bhoomika ಅವರು, ಇರು ಕಂದ ನಾನು ಬಂದೆ ಹೆಲ್ಪ್ ಮಾಡ್ತೀನಿ ಇರು ಅಂತ ಹೇಳಿದಾಗ, ಇಲ್ಲ ಮಮ್ಮಿ ನಿಮ್ಗೆ ಯಾಕೆ ತೊಂದರೆ, ನಾನೇ ಮಾಡ್ತೀನಿ ಬಿಡಿ ಮಮ್ಮಿ, ನೀವು ಸ್ಕೂಲಲ್ಲೂ ಕೆಲಸ ಮಾಡ್ತೀರಾ ಮನೆಯಲ್ಲೂ ಕೆಲಸ ಮಾಡ್ತೀರಾ, ಇದನ್ನಾರು ನಾನು ಮಾಡ್ತೀನಿ ಬಿಡಿ ಮಮ್ಮಿ. ಹಾಗಾದರೆ ಸರಿ ಮಲ್ಲಿ ಹೆಲ್ಪಾರು ತಗೋ ಅಂತ bhoomika ಅವ್ರು ಹೇಳಿದಾಗ, ಅಯ್ಯೋ ಮಮ್ಮಿ ನಿಮ್ದೊಂದು ದೊಡ್ಡ ನಮಸ್ಕಾರ, ನಿಮ್ಮ ಪ್ಲ್ಯಾನ್ ಎಲ್ಲ ಚೆನ್ನಾಗಿ ಗೊತ್ತು ನೋಡು, ಒಂದು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ಬಿಡ್ಬೋದು, ಆಮೇಲೆ ನಾನೇ ಮಾಡಿದೆ ಅಂತ ಹೇಳ್ಕೊಂಬರೋದು, ಈ ಥರ ಹೇಳ್ಕೊಂಬರೋದು ಬೇಡ, ಏನು ಬೇಡ, ನಾನೇ ಮಾಡ್ಕೊತೀನಿ ನನ್ನ ಡ್ರಾಯಿಂಗ್ನ, ನಾನೇ ಮಾಡಿ ನಾನೇ ಪ್ರೈಸ್ ತೊಗೋತೀನಿ ಸಾಕು. ಆಗ bhoomika ಅವರು, ನಾನು ಯಾವತ್ತು ನಾವು ಯಾವತ್ತೂ ಆ ಥರ ಮಾಡಿದ್ದೀವಿ, ಎಷ್ಟು ಮಾತಾಡ್ತೀನಿ ನೀನು? ಆಗ ಆಕಾಶ್, ಮಮ್ಮಿ ನೀವೇ ಹೇಳ್ತೀರಲ್ಲ ಅವ್ರ ಕೆಲಸ ಅವರೇ ಮಾಡ್ಕೊಬೇಕು ಅಂತ, ಮಮ್ಮಿ ಪ್ಲೀಸ್ ಮಮ್ಮಿ ನಾನೇ ಮಾಡ್ಕೋತೀನಿ ಮಮ್ಮಿ ಅಂತ ಆಕಾಶ್ ಹೇಳ್ತಾರೆ. ಬೈ ಚಾನ್ಸ್ ಏನಾದರೂ ಮಿಸ್ಟೇಕ್ ಆದರೆ ಮಿಸ್ಟೇಕ್ ಆಗಲಿ ಪರವಾಗಿಲ್ಲ, ಮಿಸ್ಟೇಕಿಂದನೇ ತಾನೇ ನಾವು ಕಲಿಯೋದು ಅಂತ ಆಕಾಶ್ ಹೇಳಿದಾಗ, ಆಗ bhoomika ಅವರು, ಎಷ್ಟು ಚಿಕ್ಕ ಬಾಯಲ್ಲಿ ಎಷ್ಟು ದೊಡ್ಡ ಮಾತು, ಆದರೆ ಹುಷಾರಾಗಿ ನೀನೇ ಮಾಡು, ಆದರೆ ಗಮನ ಕೊಟ್ಟು ಮಾಡು ಅಂತ bhoomika ಅವ್ರು ಹೇಳ್ತಾರೆ. ಈ ಕಡೆ ಆನಂದ್ ಅವರು ಸಿಕ್ಕಿರ್ತಾರೆ. ಲಕ್ಷ್ಮೀಕಾಂತ್ ಅವರು ಹೇಳ್ತಿರ್ತಾರೆ, ಜಯದೇವ್ ಯಾರು ಹೇಳಿದ್ರು ಸೈನ್ ಮಾಡಲ್ಲ ಅಂತ ಹೇಳ್ತಿದ್ದಾನೆ. ಭೂ ಮಲ್ಲಿ ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡು ಅಂತ ನಾನು ನನ್ನ ತಂಗಿ ಎಲ್ಲರೂ ಅವ್ರದ್ದು ದಿಯಾ ಎಲ್ಲರೂ ಹೇಳ್ತಿದ್ದಾರೆ, ಆದರೂ ಯಾರು ಹೇಳಿದ್ರು ಅವನು ಸೈನ್ ಮಾಡಲ್ಲ ಅಂತ ಕೂತಿದ್ದಾನೆ. ಮೂರು ಗಂಟು ಎಲ್ಲನೂ ಎಲ್ಲನೂ ಇದು ಮಾಡ್ತಿದ್ದಾನೆ ಅವನು. ಮೂರು ಜನ ಹೇಳಿದ್ರು ಅವನು ತಲೆನೇ ಕೆಡ್ಸ್ಕೊಂಡಿಲ್ಲ. ಚಪ್ಪಯ್ಯ ಅಂದರೂ ಸುಮ್ಮನೆ ಆಗ್ತಿಲ್ಲ ಅವನು. ಏನ್ ತಲೆಯಲ್ಲಿ ಅವ್ನ ತಲೆಯಲ್ಲಿ ಓಡ್ತಿದೆ ಅಂತ ಗೊತ್ತಾಗ್ತಿಲ್ಲ. ಹಾಗಂತ ಲಕ್ಷ್ಮೀಕಾಂತ್ ಅವರು ಆನಂದ್ ಅವ್ರ ಹತ್ರ ಹೇಳ್ತಿರ್ತಾರೆ. ಆಗ ಅದೇ ಟೈಮ್ಗೆ ಮಲ್ಲಿಯವರು ಬರ್ತಾರೆ. ನೂರು ವರ್ಷ ಆಯುಸ್ಸು ಅಂತ ಲಕ್ಷ್ಮೀಕಾಂತ್ ಅವ್ರು ಹೇಳಿದಾಗ, ನಿನ್ನನ್ನು ಬಂದಾಗಿಂದ ಹೊಗಳೋದೇ ಆಯ್ತು ಅಂತ ಆನಂದ್ ಅವರು ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಅವತ್ತಿ ಅವರಿಗೆಲ್ಲ ಮಣ್ಣು ಮುಗಿಸು ಅವರು ಒಬ್ಬರು ಇಂಪ್ಯಾಕ್ಟ್ ಪ್ಲೇಯರ್ ಬೇಕಿತ್ತಮ್ಮ, ಅದು ನೀನೇ ಆಗಿದೆ ಜಯದೇವ್ಗೆ, ಶಬ್ಬಾಷ್ ಮಲ್ಲಿ ಅಂತ ಲಕ್ಷ್ಮೀಕಾಂತ್ ಅವ್ರು ಹೇಳ್ತಾರೆ. ಆಗ ಮಲ್ಲಿ ಅವರು, ಅಣ್ಣ ಇಷ್ಟು ದಿವಸ ಎಲ್ಲ ಸರಿ ಹೋಗಿತ್ತು, ಆದರೆ ಇನ್ಮೇಲಿಂದ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ಜಯದೇವ್ ಅವರು ನನ್ನ ಹುಡ್ಕೊಂಡ್ ಬಂದಿದ್ದು ಎಲ್ಲ, ಅವ್ರು ನನ್ನನ್ನು ನೋಡಿದ್ದು, ನಾನು ಅವ್ರ ಮನೆಗೆ ಹೋಗಿದ್ದು ಎಲ್ಲನೂ ಅಕ್ಕ ಗೊತ್ತಾಗಿದೆ. ಆಗ ಆನಂದ್ ಅವರು, ಯಾಕಮ್ಮ ಹೇಳಕ್ ಹೋದೆ, ನಾವಿಬ್ರು ಏನ್ ಅನ್ಕೊಂಡಿದ್ದು ಅವರಿಬ್ರು ಒಂದೇ ಮನೇಲಿ ಇರ್ಬೇಕು ಅಂತ, ಮತ್ತೆ ಮನೆ ಖಾಲಿ ಮಾಡಿದ್ರೆ ಏನಮ್ಮ, ನಾವ್ ಇಷ್ಟು ದಿವಸ ಕಷ್ಟಪಟ್ಟಿದ್ದೆಲ್ಲ ವ್ಯರ್ಥ ಆಗ್ಬಿಡಲ್ವಾ, ಹಾಳಾಗ್ಬಿಡೋದಲ್ವಾ? ಸಡನ್ ಆಗಿ ಅರ್ಧಕ್ಕೆ ಏನಾದ್ರು ಬೇರೆ ಡಿಸಿಷನ್ ತಗೊಂಡ್ಬಿಟ್ರೆ ಏನ್ ಮಾಡೋಕ್ಕಾಗುತ್ತೆ? ಅವ್ರ ಹತ್ರ ಈ ವಿಷಯನ ಮುಚ್ಚಿಟ್ರೆ ತಪ್ಪಾಗುತ್ತೆ ಅಂತ ನಾನು ಅವ್ರ ಹತ್ರ ಎಲ್ಲ ಹೇಳ್ಬಿಟ್ಟೆ ಅಂತ ಮಲ್ಲಿ ಅವರು ಹೇಳ್ತಾರೆ. ಇಷ್ಟೆಲ್ಲ ಹೇಳಿದ್ಮೇಲೂ ಅಕ್ಕ ಊರು ಚೇಂಜ್ ಮಾಡೋ ವಿಷಯ ಏನು ಮಾತಾಡ್ಲಿಲ್ಲ. ಅವ್ರಿಗೂ ಊರು ಸುತ್ತಿ ಎಲ್ಲ ಸಾಕಾಗಿ ಹೋಗ್ಬಿಟ್ಟಿದೆ. ಆಗ ಆನಂದ್ ಅವರು, ಅವ್ರದ್ದೇನಿಲ್ಲ ಅಮ್ಮ, ಅವರು ಇಲ್ಲಿದ್ರೆ ಅಷ್ಟೇ ಸಾಕಮ್ಮ ಅಂತ ಹೇಳ್ತಾರೆ. ಆಗ ಮಲ್ಲಿ, ಅದೆಲ್ಲ ಅದೇ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ, ಮನೇಲೆಲ್ಲ ಓಕೆನಾ ಅಂಕಲ್ ಅಂತ ಲಕ್ಷ್ಮೀಕಾಂತ್ ಅವ್ರನ್ನ ಕೇಳಿದಾಗ, ಅವ್ನು ಇವಾಗ ಸಿಗ್ನೇಚರ್ ಬಗ್ಗೆ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾನೆ, ನೀನ್ ಕೇಳಿದ ಬಗ್ಗೆ ಇವಾಗ ಚಿರ್ರ ಗರ್ರ ಅಂತ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾನೆ, ಅವನು ಅದರಿಂದ ಇನ್ನೂ ಹೊರಗಡೆ ಬಂದಿಲ್ಲಮ್ಮ, ಅವನೇನಾದ್ರೂ ಆ ಥರ ಏನಾರು ಮಾಡಿದ ಪೇಪರ್ಗೆ ಸಿಗ್ನೇಚರ್ ಮಾಡಿ ಅವ್ನ ಮಕ್ಕದ ಮೇಲೆ ಎಸ್ಬಿಟ್ಟು ಬಾ, ಇವಾಗ ನಮ್ಮ ಟಾರ್ಗೆಟ್ ಇರೋದು gowtham ಮತ್ತೆ bhoomikaನ ಒಂದು ಮಾಡೋದು. ಈ ಕಡೆ ಆಕಾಶ್ ಅವರು ಡ್ರಾಯಿಂಗ್ ಮಾಡ್ತಿರ್ತಾರೆ. ಮಮ್ಮಿ ಈ ಥರ ಡ್ರಾಯಿಂಗ್ ಎಲ್ಲ ನಿಮಗೂ ಕೊಡ್ತಿದ್ರ ಮಮ್ಮಿ ಅಂತ ಕೇಳಿದಾಗ, ಇಲ್ಲ ಕಂದ ನಮಗೆಲ್ಲ ಕೊಡ್ತಿರ್ಲಿಲ್ಲ, ಮತ್ತೆ ನಮ್ಗೆ ಯಾಕೆ ಕೊಟ್ಟು ಹಿಂಗೆ ಸಾಯಿಸ್ತಿದ್ದಾರೆ ಅಂತ ಗೊಣಗ್ತಾ ಇರ್ತಾರೆ. ಆಗ ಏನು ಹೇಳ್ತಿದ್ಯಾ ಅಂತ bhoomika ಅವ್ರು ಕೇಳಿದಾಗ, ಏನಿಲ್ಲ ಮಮ್ಮಿ, ಮಮ್ಮಿ ಡ್ರಾಯಿಂಗ್ ಪೆನ್ಸಿಲ್ಸ್ ಎಲ್ಲಾರು ಇಟ್ಟಿದ್ದೀರಾ ನೋಡಿದ್ದೀರಾ ಅಂತ ಕೇಳಿದಾಗ, ಅಲ್ಲೇ ಕಬೋರ್ಡಲ್ಲಿ ಇರುತ್ತೆ ಎತ್ಕೋ ಅಂತ ಹೇಳಿದಾಗ, ಆ ಕಬೋರ್ಡಲ್ಲಿಲ್ಲ ಅಂದ್ರೆ ರೂಮಲ್ಲಿ ಎಲ್ಲರೂ ಇಟ್ಟಿರ್ತೀಯ ಹೋಗಿ ನೋಡು ಅಂತ ಹೇಳ್ತಾರೆ. ಆಗ ಆಕಾಶ್ ಎಲ್ಲೆಲ್ಲೋ ಇಟ್ಟಿರ್ತಾರೆ, ಹುಡ್ಕಕ್ಕೆ ಆಗೋದಿಲ್ಲ. ಆಗ ಅಲ್ಲಿ ಒಂದು ಸೂಟ್ ಕೇಸ್ ಇರುತ್ತೆ. ಆಗ ಆಕಾಶ್ ಸ್ಕೇಲ್ನಲ್ಲಿ ಎಳ್ಕೊಂಡು ಸೂಟ್ ಕೇಸ್ ಬೀಳಿಸ್ತಾರೆ. ಏನೋ ಬೀಳಿಸ್ದೆ ಅಂತ bhoomika ಅವ್ರು ಕೇಳಿದಾಗ, ಏನಿಲ್ಲ ಮಮ್ಮಿ ಟೇಬಲ್ ಬಿತ್ತು ಅಂತ ಹೇಳಿದಾಗ, ನಿಂಗೇನು ಆಗಿಲ್ಲ ತಾನೆ ಹುಷಾರು ಅಂತ ಹೇಳ್ತಾರೆ bhoomika ಅವರು. ಆಗ ಆಕಾಶ್ ಸೂಟ್ ಕೇಸಲ್ಲಿರೋ ಬಟ್ಟೆ ಎಲ್ಲ ಬಿದ್ದೋಗುತ್ತೆ. ಅದು ಅದ್ರೊಳಗಡೆ ತುಂಬ್ತಾ ಇರ್ಬೇಕಾದ್ರೆ ಅದರಲ್ಲಿ gowtham ಅವ್ರದ್ದು ಆಕಾಶ್ ಸಾರಿ gowtham ಮತ್ತೆ bhoomika ಅವ್ರದ್ದು ಮದುವೆ ಆಗಿರೋ ಫ್ರೇಮ್ ಫೋಟೋ ಇರುತ್ತೆ. ಅದನ್ನ ಆಕಾಶ್ ನೋಡಿ ತುಂಬಾನೇ ಶಾಕ್ ಆಗ್ತಾರೆ. ಇದೇನು gowtham ಸರ್ ಮಮ್ಮಿ ಜೊತೆ ಮದುವೆ ಆಗಿರೋ ಫೋಟೋ ಅಂದ್ರೆ ಇಬ್ರು ಮದ್ವೆ ಆಗಿದಾರಾ ಅಂತ ಯೋಚನೆ ಮಾಡ್ತಿರ್ತಾನೆ ಫೋಟೋ ಇಟ್ಕೊಂಡು. ಆಗ ಅದ್ರಲ್ಲಿ ಒಂದು ಬುಕ್ ಇರುತ್ತೆ. ಸಾರಿ gowtham ಅವರೇ, ಆಕಾಶ್ ನಿಮ್ ಮಗಾನೇ, ಆದ್ರೆ ಅವನು ನಿಮ್ ಜೊತೆ ಕ್ಲೋಸ್ ಆಗಿರೋದು ನಂಗೆ ಇಷ್ಟ ಇಲ್ಲ ಅಂತ ಆ ಲೆಟರ್ ಒಂದು ಬುಕ್ಕಲ್ಲಿ ಬರ್ದಿರೋದನ್ನ ಆಕಾಶ್ ಓದ್ಬಿಟ್ಟು ತುಂಬಾನೇ ಶಾಕ್ ಆಗ್ತಾನೆ. ಆಗ ಆಕಾಶ್ ತಿರ್ಗಾ ಫೋಟೋ ಇಟ್ಕೊಂಡು ಅವರಿಬ್ರು ಆನಿವರ್ಸರಿ ಫೋಟೋ, ಮದ್ವೆ ಫೋಟೋನ, ಹಾಗಾದ್ರೆ gowtham ಸರ್ ನನ್ನ ಪಪ್ಪನ ಅಂತ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಯಾರೆಲ್ಲ ಅಮೃತಧಾರೆ ನೋಡ್ತಿರೋ ಅವ್ರಿಗೆಲ್ಲ ಆದಷ್ಟು ಶೇರ್ ಮಾಡಿ. Thank you for watching.